ಸ್ವಲ್ಪ ಹಿಂದೆ. ಸ್ವಲ್ಪ ಹಿಂದೆ ಕೈ ಮಾತ್ರ.
ನನ್ಗೇನು ಮಾತು ಬರ್ತಾ ಇಲ್ಲ ಸರ್. ಎಲ್ಲ ಹೇಳ್ತಾರೆ, ಅಣ್ಣನು ತುಂಬಾ ಇದು ಮಾಡಿದ್ದಾರೆ ಸರ್. ನನಗೆ ಬರ್ತಾ ಇಲ್ಲ, ಹೇಳ್ತಾರೆ, ಅವರೇ ಹೇಳ್ತಾರೆ. ಖುಷಿ ನನಗೆ
ಅದು ತಾಯಿ ತಾಯಿ ಸೆಂಟಿಮೆಂಟ್ ಅನ್ನೋದು ಅಷ್ಟು ಕನೆಕ್ಟ್ ಆಗಿದೆ ಅನ್ನೋದು
ಸರ್. ಈಗ ನೀವು ಆ ಸಿನಿಮಾದಲ್ಲಿ ಸಿಕ್ಕಿದ ಅವಕಾಶ ಫೀಡ್ಬ್ಯಾಕ್ ಗೋಸ್ಕರ ಅಳು ಬರ್ತಾ ಇದ್ದು, ಆ ಸಿನಿಮಾದಲ್ಲಿ ಇರೋ ಸೀನ್ ಇಂದ ನಿಮ್ಗೆ, ಯಾಕಂದ್ರೆ ನೀವೆಲ್ಲ ಕಾಮಿಡಿ ಆಕ್ಟರ್ ಆಗಿ ಬಂದವರು, ಈ ಸಿನಿಮಾ ನಿಮ್ಗೆ ಅಳಿಸೋ ರೀತಿ ಫೀಲ್ ಆಗ್ತಿದೆ ಅಂತಂದ್ರೆ ಯಾವ ಯಾವ ಕಾರಣಕ್ಕೆ ಅಳ್ತಾ ಇದ್ದೀರಾ
ಸರ್? ಅದು ಒಂದು ಖುಷಿ, ಇನ್ನೊಂದು ಅದ್- ಅದು ಬಂತಲ್ಲ ನನ್ ನನ್ಗೆ ಇಡೀ ಸಿನಿಮಾ ನೋಡಿದಾಗ ಅದು ಅನಿಸ್ತಾ ಇದೆ ಸರ್. ನಿಮ್ಗೆ ಅದು ನನ್ ನನ್ ಮಾತಾಡಕ್ ನಂಗೆ ಆಗ್ತಾ ಇಲ್ಲ. ಹೇಳ್ತಾ ಸರ್ ಹೇಳಿ.
ಅಷ್ಟು ಎಮೋಷನ್ ಆಗ್ಬಿಟ್ಟಿದ್ದಾರೆ ಆ ತಾಯಿ ಸೀನ್ ಇದು ನೋಡ್ಬಿಟ್ಟು ಅವರು.
ನಾನು ಸ್ಟೇಜ್ ಮೇಲೆ ಇದ್ರು ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ಈ ಕ್ಷಣ ನನಗೆ ಅಂದ್ರೆ ಅಣ್ಣನ ಜೊತೆ ಆಗಿರ್ಬೋದು, ಸರ್ ಜೊತೆ ಆಗಿರ್ಬೋದು, ಇದ್- ಇದೊಂದಷ್ಟು ನನ್ನ ಕನಸು. ಅದು ನನಗೆ ಈಡೇರ್ತಲ್ಲ ಅನ್ನೋದಕ್ಕೆ ಆ ಖುಷಿ, ಅದು ಅದು ಬೇಜಾರಂತ ಅಲ್ಲ, ಆ ಖುಷಿಗೆ ಆ- ಆ ಬರ್ತಾ ಇದೆ. ಅದ್ನ ಜಾಸ್ತಿ ಮಾತಾಡಕ್ ಆಗ್ತದೆ, ಹೇಳ್ತಾರೆ ಅವರೇ.
ಚಿತ್ರ ಬಿಡುಗಡೆ ಆಗಿದೆ. ಸೊ ನಾವು ಕಷ್ಟಪಟ್ಟು ಮಾಡಿದ ಚಿತ್ರ ಇವತ್ತು ಬಿಡುಗಡೆ ಆಗಿದೆ. ಕರ್ನಾಟಕದಾದ್ಯಂತ ರಿಲೀಸ್ ಆಗಿದೆ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸೊ ಮೈಸೂರು, ಹುಬ್ಳಿ, ಗೋಕಾಕ್ ಎಲ್ಲ ಕಡೆ ಆಲ್ಮೋಸ್ಟ್ ಫೀಲಿಂಗ್ ನಡೀತಾ ಇದೆ. ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಜನ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಸೊ ಇದೇ ತರ ಬಂದು ನೋಡಿ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಅದು ತುಂಬ ನಾವು ಕ- ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ವು, ಒಂದು ಆ ರೆಸ್ಪಾನ್ಸ್ ಇದೆ ಅಲ್ವಾ, ಅದೊಂದು ನಮಗೆ ಇಷ್ಟು ಕಷ್ಟಕ್ಕೆ ಒಂದು ಪ್ರತಿಫಲ ಅನಿಸಿದೆ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ನೋಡಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಸರ್?
ಅವಿನಾಶ್.
ನೋಡಕ್ಕೆ ನೀವು ಜೋಗಿ ಪ್ರೇಮ್ ತರ, ಜೂನಿಯರ್ ಜೋಗಿ ಪ್ರೇಮ್ ತರ ಕಾಣಿಸ್ತಾ ಇದ್ದೀರಾ.
ಹಾಂ ಸರ್,
ಕರಿಯಾನ ಪಿಕ್ಚರ್ಲಿ ಮತ್ತೆ ಜೋಗಿ ಪಿಕ್ಚರ್ಲಿ ತಾಯಿ ಸೆಂಟಿಮೆಂಟ್ ಇಟ್ಟು ಗೆದ್ದಿದ್ರು.
ಹಾಂ ಸರ್,
ಈ ತಲವಾರ್ ಅನ್ನೋದು ರೌಡಿಸಮ್ ಅಂತಾರೆ. ಅಲ್ಲಿ ನೋಡಿದ್ರೆ ಒಬ್ಬ ಹುಡುಗ ರೀಲ್ ಹೇಳ್ತಿದ್ದಾನೆ, ಅವ್ನು ತುಂಬಾ ತುಂಬಾ ಭಾವುಕ ಆಗ್ಬಿಟ್ಟಿದ್ದ.
ಹೌದು ಹೌದು
ನೀವು ಅದೇ ಹಾದಿಲಿ ಹೋಗ್ತಾ ಇದ್ದೀರಾ, ಅದೇ ತರ ಸಿನಿಮಾ ಇದು
ಸರ್. ಅದು ಏನಂದ್ರೆ ಪ್ರೇಮ್ ಸರ್ದು ಪ್ಯಾಟರ್ನ್ ಇದ್ದಾರೆ, ಬಟ್ ಆ ಥರ ಸಬ್ಜೆಕ್ಟ್. ಯಾಕಂದ್ರೆ ರೌಡಿಸಮ್ ಅಂತ ಮಾಡಿದಾಗ ಒಬ್ಬ ರೌಡಿ ಲೈಫಲ್ಲಿ ಆಗ್ತಕ್ಕಂಥ ಬ- ಜೀವನದಲ್ಲಿ ಏನೇನು ಆ ಬದಲಾವಣೆಗಳು ಆಗ್ತವೆ, ಏನೇನು ಇರುತ್ತೆ. ಈಗ ಪ್ರತಿಯೊಬ್ಬ ಮನುಷ್ಯನಲ್ಲೂ ತಾಯಿ ಅಂತ ಇದ್ದೇ ಇರುತ್ತೆ, ಸೊ ಫ್ರೆಂಡ್ಸ್ ಅಂತ ಇದ್ದೇ ಇರ್ತಾರೆ. ಸೊ ಇದ್ರ ಮೇಲೆ ಹೋಗ್ತಕ್ಕಂಥ ಪ್ಯಾಟರ್ನ್ ಇದರಲ್ಲಿ ಅಂದ್ರೆ ಒಂದು ತಾಯಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ಎಳ್ದಿದ್ದೀನಿ. ಟಚ್ ಆಗುತ್ತೆ. ರೌಡಿಸಮ್ ಅಂತ ಕೂಡ ಹೊಡಿಯೋದು ಬಡಿಯೋದು ಅಷ್ಟೇನೆ ಅಲ್ಲ, ಒಂದು ಅವ್ನ ಲೈಫಲ್ಲಿ ಫ್ಯಾಮಿಲಿ ನಡೀತಕ್ಕಂಥ ಕೆಲವು ಘಟನೆಗಳಿಂದ ಏನೇನು ಆಗುತ್ತೆ ಅಂತ ಹೇಳೋದು ಸಿನಿಮಾ ಸರ್ ಇದು.
ಈಗ ಒಬ್ಬ ಯುವಕ ತುಂಬಾ ಭಾವುಕ ಆಗಿದ್ದ, ಅಷ್ಟೊಂದು ಟಚ್ ಮಾಡಿದ್ದೀರಾ ಅಂದ್ರೆ ನಿಮ್ಮ ಕೆಲಸವನ್ನು ಪರಿಪೂರ್ಣ ಮಾಡಿದ್ದೀರಾ.
ಹೌದು ಸರ್.
ಅದರಲ್ಲಿ ಜೋಗಿ ಪ್ರೇಮ್ ಜೊತೆಗೆ ನಿಜವಾದ ದರ್ಶನ್ ಇತ್ತು, ಇಲ್ಲಿ ಜೂನಿಯರ್ ದರ್ಶನ್ ಇಟ್ಕೊಂಡಿದ್ದೀರಾ.
ಹಾಂ ಜೋಗಿ
ಅದಕ್ಕೆ ಕಾಕತಾಳೀಯ ಏನು ಅಂತ ನಾನು ಕೇಳಿದೆ. ಹಂಗಾಗಿ ನಿಮ್ಗೆ ಗೆಲುವು ನಿಜವಾಗ್ಲೂ ಮುಖದಲ್ಲೇ ಕಾಣಿಸ್ತಾ ಇದೆ.
ಹಾಂ ಜೊತೆಗೆ ಇದ್ದಾರೆ ಸರ್.
ದರ್ಶನ್ ಅವರು ಇಲ್ಲೇ ಜೊತೆಗೆ ಇದ್ದಾರೆ.
ಆಕ್ಚುಲಿ ಇದರಲ್ಲಿ ತಾಯಿ ಸೆಂಟಿಮೆಂಟ್ ಇದೆ. ಎರಡು ಸಾಂಗ್ ತುಂಬಾ ಅದ್ಭುತವಾಗಿದೆ. ಆಕ್ಚುಲಿ ನಾ ನಾ ಇಷ್ಟು ಮಾಡಿದ್ರೆ ನಾ ಈಗ ನೋಡಿದ್ರು ನನ್ಗೇನೆ ಕಣ್ಣಲ್ಲಿ ಬರುತ್ತೆ. ಆ ಸೀನ್ ಬರ್ಬೇಕಾದ್ರೆ ನಾನು ಎರಡು ಸೆಕೆಂಡು ನಾನು ಅದು ಮರ್ತೋಗ್ತೀನಿ. ನಾನು ಸಿನಿಮಾ ಮಾಡಿದ್ದೀನಿ ಅನ್ನೋದು ಕೂಡ ನಾನು ಮರ್ತೋಗ್ತೀನಿ. ಸೊ ಅಷ್ಟ್ರ ಮಟ್ಟಿಗೆ ಅದು ಕೂತಿದೆ. ಎಲ್ಲ ಇವ್ರು ಮಾಡಿರ್ತಕ್ಕಂಥ ಆ್ಯಕ್ಟಿಂಗು ಸೊ ಎಲ್ಲ ಚೆನ್ನಾಗಿ ಮೂಡ್ ಬಂದಿರೋದ್ರಿಂದ ಅದು ನಮಗೆ ಕನೆಕ್ಟ್ ಆಗುತ್ತೆ ಚೆನ್ನಾಗಿ.
ಖಂಡಿತ ಒಂದು ಮಾತು ಹೇಳಿದ್ರಿ ಸರ್, ಜೋಗಿ ಪ್ರೇಮ್ ಅವ್ರಿಗೆ ಸ್ಯಾಟಿಸ್ಫೈ ಆಗೋವರೆಗೂ ಯಾವ ಸಿನಿಮಾ ಕಂಪ್ಲೀಟ್ ಮಾಡಲ್ಲ.
ಹೌದು ಹೌದು.
ನನಗೆ ಕಣ್ಣೀರು ಬರ್ತಾ ಇದೆ ಅಂತಂದ್ರೆ ಅವರು ಆ ಥರ ಮಾಡಿದ ಸಿನಿಮಾಗಳು ಇವತ್ತು ಗೆದ್ದಿರುವಂಥದ್ದು.
ಹಾಂ
ಹಂಗಾಗಿ ನೀವು ಮಾಡಿದಂಥ ಸಿನಿಮಾ, ಹಂಗಾಗಿ ಬನ್ನಿ ಬನ್ನಿ
ಹಾಂ
ಹಂಗಾಗಿ ನಿಮ್ಗೂ ಕೂಡ ಅದೇ ತರ ಫೀಲ್ ಮಾಡಿ ಆ ಸೀನ್ಗಳನ್ನ ಕಂಪ್ಲೀಟ್
ಸರ್, ಹೌದು ಸರ್. ನಾನು ಯಾಕಂದ್ರೆ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ಹುಡುಗ. ಪ್ರೇಮ್ ಜೋಗಿ ಪ್ರೇಮ್ ಸರ್ ಹೆಂಗ್ ಬೆ- ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರ್ತಾರೋ ಅದೇ ಪ್ಯಾಟರ್ನ್ ನಾನು ಬೆಳೆದಿರೋದು. ನಮ್ಮ ಅಪ್ಪ ಅಮ್ಮ ಹಳ್ಳಿ ರೈತರು. ಸೊ ಅಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನನ್ಗೆ ಆ ಸ್- ಆ ಥರ ಸಿಚುವೇಶನ್ ನಾನು ತುಂಬಾ ಹತ್ರದಲ್ಲಿ ನೋಡಿ ಬೆಳೆದಿದ್ದೀನಿ. ಸೊ ತಾಯಿ ಅಂದ್ರೆ ನಮ್ಗೆ ತುಂಬಾ ಇಷ್ಟ. ಆ ಒಂದು ಇನ್ಸಿಡೆಂಟ್ ಇಟ್ಕೊಂಡು ರಿಯಲ್ ಕತೆ ಅನ್ನೋದನ್ನ ಪ್ಲೇ ಮಾಡಿದ್ದೀನಿ ಸರ್.